ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಮಾನ್ಯರೇ, ದಿನಾಂಕ ಹನ್ನೆರಡು ಡಿವಿಷನ್ ಶೂನ್ಯ ಒಂಬತ್ತು ಡಿವಿಷನ್ ಎರಡು ಸಾವಿರ ಇಪ್ಪತ್ನಾಲ್ಕು ರ ಗುರುವಾರ ರಂದು ಮಾನ್ಯ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರೂ ಆದ ಡಾ ಎಂ ಸಿ ಸುಧಾಕರ್ ರವರು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿನ ಲೋಕೋಪಯೋಗಿ ಹಾಗೂ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಕೈಗೊಳ್ಳಲು ಉದ್ದೇಶಿಸಿರುವ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಲು ಮುಂಗಾನಹಳ್ಳಿ ಹೋಬಳಿಯ ಎಂ ಗೊಲ್ಲಹಳ್ಳಿ, ಸುನ್ನಪಗುಟ್ಟ, ಎಸಗಲಹಳ್ಳಿ, ಬ್ರಾಹ್ಮಣಹಳ್ಳಿ, ನಲ್ಲರಾಳಹಳ್ಳ ಗ್ರಾಮಗಳಿಗೆ ಭೇಟಿ ನೀಡಲಿದ್ದಾರೆ.
ಕಾರ್ಯಕ್ರಮಗಳ ವಿವರ: ಚಿಂತಾಮಣಿ ಮುರಗಮಲ್ಲ ಯನಮಲಪಾಡಿ ರಸ್ತೆ ಖಮೈ ರೋಡ್ ಅಭಿವೃದ್ಧಿ ಕಾಮಗಾರಿ, ಅಂದಾಜು ಮೊತ್ತ ಒಂಬೈನೂರ ಎಂಬತ್ತು ಲಕ್ಷಗಳು. ಗುದ್ದಲಿ ಪೂಜೆ ಸ್ಥಳ ಎಂ ಗೊಲ್ಲಹಳ್ಳಿ. ಸಮಯ ಮಧ್ಯಾಹ್ನ ಎರಡು ಮೈನಸ್ ಡಬಲ್ ಶೂನ್ಯ ಗಂಟೆಗೆ. ಹನುಮೈಗಾರಹಳ್ಳಿ, ಸುನ್ನಪಗುಟ್ಟ, ಬಿಲ್ಲಾಂಡ್ಲಹಳ್ಳಿ, ಕೃಷ್ಣಾಪುರ ಜಿಲ್ಲಾ ಮುಖ್ಯ ರಸ್ತೆಯ ಅಭಿವೃದ್ಧಿ ಕಾಮಗಾರಿ, ಅಂದಾಜು ಮೊತ್ತ ಇನ್ನೂರ ಲಕ್ಷಗಳು. ಗುದ್ದಲಿ ಪೂಜೆ ಸ್ಥಳ ಸುನ್ನಪಗುಟ್ಟ. ಮಧ್ಯಾಹ್ನ ಎರಡು ಪಾಯಿಂಟ್ ಮೂವತ್ತು ಗಂಟೆಗೆ. ಎಸಗಲಹಳ್ಳಿ ಗ್ರಾಮದ ಹತ್ತಿರ ಕುಶಾವತಿ ನದಿಗೆ ಚೆಕ್ ಡ್ಯಾಂ ಮತ್ತು ಸೇತುವೆ ಕಾಮಗಾರಿ, ಅಂದಾಜು ಮೊತ್ತ ಎಪ್ಪತ್ತು ಪಾಯಿಂಟ್ ಶೂನ್ಯ ಶೂನ್ಯ ಲಕ್ಷ. ಸಮಯ ನಾಲ್ಕು ಮೈನಸ್ ಡಬಲ್ ಶೂನ್ಯ ಗಂಟೆಗೆ. ನಲ್ಲರಾಳ್ಳಹಳ್ಳಿ ಗ್ರಾಮದ ಹತ್ತಿರ ಕುಶಾವತಿ ನದಿಗೆ ಚೆಕ್ ಡ್ಯಾಂ ಕಾಮಗಾರಿ, ಅಂದಾಜು ಮೊತ್ತ ಮುನ್ನೂರ ಮೂವತ್ತು ಲಕ್ಷಗಳು. ಸಮಯ ಮಧ್ಯಾಹ್ನ ನಾಲ್ಕು ಮೈನಸ್ ಮೂವತ್ತು ಗಂಟೆಗೆ. ಈ ಗುದ್ದಲಿ ಪೂಜೆ ಕಾರ್ಯಕ್ರಮಗಳಿಗೆ ಎಲ್ಲಾ ಕಾರ್ಯಕರ್ತರು, ಅಭಿಮಾನಿಗಳು ಸಮಯಕ್ಕೆ ಸರಿಯಾಗಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಆ ಭಾಗದ ಮುಖಂಡರು ಕೋರಿದ್ದಾರೆ.